ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to Shobitha Creations. Friends, ನನಗೆ ನಾರ್ಮಲಾಗಿ embroidery ತೊಗೊತಾ ಇದ್ದೆ. ಸೊ ನನಗೆ ಈಗ ಪ್ಯಾಚ್ ವರ್ಕಲ್ಲಿ embroidery ಬೇಕು ಅಂತ ಹೇಳ್ತಾ ಇದ್ದಾರೆ. ಅದು ವೆಲ್ವೆಟ್ ಕ್ಲಾತಲ್ಲೇ ಬೇಕು ಅಂತ ಹೇಳಿದ್ದಾರೆ. ಸೊ ಯಾವ ರೀತಿ ಬರುತ್ತೆ ಅನ್ನೋದು ನನಗೂ ಐಡಿಯಾ ಇಲ್ಲ. ನಾನು ಯೂಟ್ಯೂಬಲ್ಲಿ ಕೆಲವೊಂದು ಸರ್ಚ್ ಮಾಡಿ ಅದರಲ್ಲಿ ಕೊಟ್ಟಿರೋ ಟಿಪ್ಸ್ನ ಫಾಲೋ ಮಾಡೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. ನೋಡೋಣ ಯಾವ ರೀತಿ ಬರುತ್ತೆ ಅಂತ ನನಗೆ ಕೂಡ ಗೊತ್ತಿಲ್ಲ. ಸೊ ಈ ರೀತಿಯಾಗಿ ಒಂದು ಡ್ರೆಸ್ನ ರೆಡಿ ಮಾಡಿದ್ದಿದ್ದು ವೇಸ್ಟ್ ವೆಲ್ವೆಟ್ ಇತ್ತು. ಸೊ ಹಾಗಾಗಿ ನೋಡಿ, ಈ ರೀತಿಯಾಗಿ ಒಂದು ಫ್ಲವರ್ ಪ್ಯಾಟ್ರನ್ನ ಮಾಡೋಣ ಅಂತ ಅಂದ್ಕೊತಾ ಇದ್ದೀನಿ. ಈಗ ಇದೇ ಥರ ನಾವೀಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಅವ್ರು ಕೊಟ್ಟಿರೋ ಟಿಪ್ಸಲ್ಲಿ ಕೆಲವೊಂದು ತಗೊಂಡು ಕೆಲವೊಂದು ನನ್ನ ಐಡಿಯಾಸ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ. ಸೊ ಅವರು ಫಸ್ಟೇ ಈ ರೀತಿಯಾಗಿ ಗಮ್ ಹಾಕ್ಕೊಂಡು ಆಮೇಲೆ ಎಕ್ಸಸ್ನ ಕಟ್ ಮಾಡ್ಕೋತಾ ಇದ್ದಾರೆ. ನಾನು ಈ ರೀತಿಯಾಗಿ ಫಸ್ಟೇ ಕಟ್ ಮಾಡಿಕೊಂಡು ಗಮ್ ಹಾಕ್ತಾಯಿದ್ದೀನಿ. ಬಟ್ ಅವ್ರು ಸ್ವಲ್ಪ ಗಮ್ ಹಾಕಿದರು, ನಾನು ಸ್ವಲ್ಪ ಜಾಸ್ತಿ ಹಾಕಿದ್ನೋ ಏನೋ. ಹಾಕಾದಮೇಲೆ ಅಂತ ಅಂದರೆ ಫಸ್ಟು ಬೇಗನೆ ಡ್ರೈ ಕೂಡ ಆಗಲಿಲ್ಲ. ಸ್ವಲ್ಪ ಹೊತ್ತು ಬಿಟ್ಟು ನಾರ್ಮಲಾಗಿ ಒಂದೊಂದು ಸ್ಟಿಚ್ಚನ್ನ ಹಾಕ್ಕೊಂಡೆ. ನಾರ್ಮಲ್ ಒಂದು ಸ್ಟಿಚ್ ಹಾಕಿದಾಗ ಸ್ವಲ್ಪ ನೀಟಾಗೇ ಬಂತು. ಬಟ್ ಸ್ಯಾಟಿನ್ ಸ್ಟಿಚ್ ಹಾಕಬೇಕಾದ್ರೆ ಥ್ರೆಡ್ ಏನಾಗ್ತಾಯಿತ್ತು ಅಂದರೆ ತುಂಬಾ ಕಟ್ಟಾಗೋ ಥರ, ಗೋಜಲು ಗೋಜಲು ಥರ ತುಂಬಾ ಆಗ್ತಾಯಿತ್ತು. ಅಂದರೆ ಎಷ್ಟು ಸತಿ ಟ್ರೈ ಮಾಡಿದ್ರು. ಸೊ ಅದಕ್ಕೆ ಏನು ಮಾಡಿದೆ, ಸ್ವಲ್ಪ ನಾರ್ಮಲ್ ಒಂದು ಲೈನಿಂಗ್ ಕ್ಲಾತ್ನ ತೊಗೊಂಡು ಈ ರೀತಿಯಾಗಿ ಹಾಕಿದೆ. ಇದಕ್ಕೆ ಯಾವುದೇ ರೀತಿ ಗಮ್ ಗಿಮ್ ಎಲ್ಲ ಏನು ಯೂಸ್ ಮಾಡಿಲ್ಲ. ನಾನು ಗಮ್ ಹಾಕಿದ್ದೆ ಪ್ರಾಬ್ಲಮ್ ಆಯಿತೋ ಏನೋ ಗೊತ್ತಿಲ್ಲ, ಬಟ್ಟು ಗಮ್ ಹಾಕದೆ ಮಾಡಿದ್ದು ತುಂಬಾ ಚೆನ್ನಾಗಿ ಬಂತು. ಜಸ್ಟ್ ಒಂದು ಕ್ಲಾತಲ್ಲಿ ಮಾಡಿದಾಗ ನೋಡಿ ಇದು ಚೆನ್ನಾಗಿ ಬಂತು. ಬಟ್ ಇದರಲ್ಲಿ ನೀಟಾಗಿ ಕೂರ್ತಾನೇ ಇಲ್ಲ, ಎಷ್ಟು ಸತಿ ಟ್ರೈ ಮಾಡಿದ್ರು. ಏನು ಮಾಡೋದು, ಅಕಸ್ಮಾತ್ ಗಮ್ ಹಾಕಿದ್ದೆ ಜಾಸ್ತಿ ಆಯಿತಾ, ಸ್ವಲ್ಪ ಗಮ್ ಹಾಕಿ ಟ್ರೈ ಮಾಡಬೇಕಿತ್ತ ಅಂತ ಸ್ವಲ್ಪ ಯೋಚನೆ ಮಾಡಿದೆ. ಇಲ್ಲಿ ಸೆಂಟರಲ್ಲಿ ಒಂದು ನೋಡೋಣ, ಲೀಫ್ ಟೈಪ್ ಹೆಂಗಿದ್ರು ಬಂದಿದೆಯಲ್ಲ, ಇದಕ್ಕೊಂದು ಸ್ಟೆಮ್ ಥರ ಮಾಡೋಣ ಅಂತ ಅದನ್ನು ಕೂಡ ಟ್ರೈ ಮಾಡಿದೆ. ಅದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬಂತು. ಸೊ ನಾನು ಗಮ್ ಜಾಸ್ತಿ ಹಾಕಿದೆ ಅಂತ ಕಾಣುತ್ತೆ ಅದಕ್ಕೆ. ಸೊ ಹಾಗಾಗಿ ಅದು ಚೆನ್ನಾಗಿ ಬರಲಿಲ್ವಾ ಅಂತ ಅಂದ್ಕೊಂಡೆ. ಇನ್ನೊಂದು ಸರಿ ಟ್ರೈ ಮಾಡೋಣ ಅಂತ ಈ ರೀತಿಯಾಗಿ ಸ್ಟೆಮ್ನ ಟ್ರೈ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿಯಾಗಿ ಸ್ಟೆಮ್ ಎಲ್ಲ ಚೆನ್ನಾಗಿಯೇ ಬರ್ತಾಯಿದೆ. ಸೊ ನಾನು ಗಮ್ ಹಾಕಬೇಕಾದ್ರೆ ಸ್ವಲ್ಪ ಹಾಕಬೇಕಾಗಿತ್ತು ಅಂತ ಕಾಣುತ್ತೆ. ಎಡ್ಜಿಗೆ ಮಾತ್ರ ಗಮ್ ಹಾಕಿದರೆ ಚೆಂದ ಬರ್ತಿತ್ತೇನೋ. ಸೊ ಈಗ ಆಗಿದೆಯಲ್ಲ, ಇದನ್ನು ವೇಸ್ಟಾ ಅಂತ ಅಂದ್ಕೊಂಡವಳು ಏನು ಮಾಡಿದೆ, ಇನ್ನೊಂದು ಸತಿ ನೋಡೋಣ ಅಂತ ಜರಿ ಥ್ರೆಡ್ ಟ್ರೈ ಮಾಡಿದೆ. ಜರಿ ಥ್ರೆಡ್ ಟ್ರೈ ಮಾಡಿದಾಗ ಫಸ್ಟ್ ಫಸ್ಟ್ ಬರಲಿಲ್ಲ, ಬಟ್ ಆಮೇಲೆ ಆಮೇಲೆ ತುಂಬಾ ಚೆನ್ನಾಗಿ ಬಂತು ಜರಿ ಥ್ರೆಡಲ್ಲಿ ವೆಲ್ವೆಟ್. ಹಾಗೆ ಕಲರ್ ಕಾಂಬಿನೇಷನ್ ಕೂಡ ಅಷ್ಟೇ, ಎಲ್ಲೋಗಿಂತನೂ ಈ ಗೋಲ್ಡು ತುಂಬಾ ಲುಕ್ಕಿಂಗ್ ಕೂಡ ಬಂತು. Patchwork ಏನಾದರೂ ಟ್ರೈ ಮಾಡಬೇಕು ಅಂತ ಅಂದಾಗ ಈ ರೀತಿಯಾಗಿ ಸ್ವಲ್ಪ ರಫಲ್ಲಿ ನೀವು ಟ್ರೈ ಮಾಡಿ ನೆಕ್ಸ್ಟ್ ನೀವು ಮಾಡಿದ್ರೆ ಬೆಟರಾಗಿರುತ್ತೆ. ಬಟ್ ಯಾವ್ಯಾವ ಕ್ಲಾತು ಸೂಟಬಲ್ ಅನ್ನೋದು ನಾನು ಕೂಡ ಟ್ರೈ ಈಗ ಮಾಡ್ತಾ ಇರೋದ್ರಿಂದ ಟ್ರೈ ಮಾಡಿ ನೆಕ್ಸ್ಟ್ ವೀಡಿಯೋಗಳಲ್ಲಿ ನಿಮಗೆ ತಿಳಿಸ್ತೀನಿ. ಬಟ್ ವೆಲ್ವೆಟ್ ಕ್ಲಾತಿಗೆ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬರುತ್ತೆ. ಜರಿ ಥ್ರೆಡ್ ಹೀಗೆ ಬಂದಿದೆ, ನಾರ್ಮಲ್ ಥ್ರೆಡ್ ಕೂಡ ಬರುತ್ತೆ ಅಂತ ಕಾಣುತ್ತೆ. ಬಟ್ ಗಮ್ ಒಂದು ಸ್ವಲ್ಪ ನಾನು ಜಾಸ್ತಿ ಯೂಸ್ ಮಾಡ್ದಲೇ ಮಾಡಿದರೆ ಚೆನ್ನಾಗಿ ಬರ್ತಿತ್ತೇನೋ. ನಾನು ಹಾಗೂ ಅಂದ್ಕೊಂಡೆ, ಇಲ್ಲಿ ಯೆಲ್ಲೋ ಕಲರ್ ಮಾಡಿದ್ದೀನಿ, ಇಲ್ಲಿ ಜರಿ ಥ್ರೆಡ್ ಹಾಕ್ತಾ ಇದ್ದೀನಲ್ಲ, ಸೊ ಅದಷ್ಟು ಗ್ಯಾಪ್ ಉಳ್ಕೊಳ್ಳುತ್ತೇನೋ ಅಂತ ಇನ್ನೂ ಒಂದು ಸರಿ ಟ್ರೈ ಮಾಡೋಣ ಅಂತ ಜರಿ ಥ್ರೆಡ್ನಲ್ಲೇ ಕವರ್ ಕೂಡ ಮಾಡಿದೆ. ತುಂಬಾ ಚೆನ್ನಾಗಿ ಕವರು ಕೂಡ ಆಯಿತು. ಸೊ ಇದೇ ರೀತಿಯಾಗಿ ಪ್ಯಾಚ್ ವರ್ಕ್ ಬೇರೆ ಡಿಸೈನಲ್ಲಿ ಮಾಡ್ಬೋದು ಅನ್ನೋ ಕನ್ಫರ್ಮೇಷನ್ ಕೂಡ ಸಿಕ್ತು. ನೀವು ಯಾವುದಾದ್ರೂ ಹೊಸ ಟ್ರಯಲ್ ಏನಾದರೂ ಮಾಡಬೇಕು ಅಂತಿದ್ರೆ ಈ ರೀತಿಯಾಗಿ ಟ್ರಯಲ್ನ ಮಾಡಿ ನೆಕ್ಸ್ಟು ನಿಮಗೆ ಕೊಟ್ಟಿರೋ ಕ್ಲಾತ್ ಆಗ್ಬೋದು ಅಥವಾ ನೀವೇ ಯೂಸ್ ಮಾಡೋ ಕ್ಲಾತ್ ಮೇಲೆ ಅಪ್ಲೈನ ಮಾಡಿ ನೋಡಿ ಫ್ರೆಂಡ್ಸ್. ಈಗ ಇಷ್ಟು ಆದಮೇಲೆ ಆ ಯೆಲ್ಲೋ ಕಲರ್ದು ಏನಿದೆ ಅದ್ರ ಮೇಲೆ ಕೂಡ ಟ್ರೈ ಮಾಡಿದೆ, ಹೇಳಿದ್ನಲ್ಲ ತುಂಬಾ ಚೆಂದ ಬಂತು. ಬಟ್ ನಾನು ಫಸ್ಟಲ್ಲೇ ಸ್ವಲ್ಪ ಗಮನ ಕಮ್ಮಿ ಹಾಕಬೇಕಿತ್ತು. ವಿಡಿಯೋ ನೋಡಬೇಕಾದ್ರೆ ಸ್ಕಿಪ್ ಮಾಡಬೇಡಿ ಫ್ರೆಂಡ್ಸ್, ಫುಲ್ ನೋಡಿ. ನೀವು ಕೂಡ ಹೊಸ ಟ್ರಯಲ್ ಏನಾದರೂ ಮಾಡ್ತಾಯಿದ್ದೀರಾ ಅಂದರೆ ಅದಕ್ಕೆ ಯೂಸ್ ಆಗುವಂಥ ಟಿಪ್ಸ್ ಎಲ್ಲ ಸಿಗುತ್ತೆ. ಹಾಗೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮರೀದೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಮೊದಲನೇ ಸರಿ ಏನಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡೇ ವಿಡಿಯೋ ನೋಡಿ. ಈ ರೀತಿಯಾಗಿ ಟ್ರೈ ಮಾಡಿದಾಗ ಫಸ್ಟೆಲ್ಲ ಸ್ವಲ್ಪ ಭಯನೇ ಆಗುತ್ತೆ, ಯಾಕಂದರೆ ಹೊಸದು ಅವ್ರು ಬೇರೆ ಕಸ್ಟಮರ್ ಕ್ಲಾತ್ನೆಲ್ಲ ಯೂಸ್ ಮಾಡಬೇಕು ಅಂತ ಅಂದಾಗ ಸ್ವಲ್ಪ ಏನಾದರೂ ವ್ಯತ್ಯಾಸ ಆಯಿತು ಅಂದರೆ ಏನು ಮಾಡೋದು ಅನ್ನೋದೇ ಐಡಿಯಾ ಬರಲ್ಲ. ಹಾಗಾಗಿ ಈ ರೀತಿಯಾಗಿ ಟ್ರೈ ಮಾಡೋದ್ರಿಂದ ನಮಗೆ ಹೊಸ ಹೊಸ ಐಡಿಯಾಸ್ ಬರುತ್ತೆ, ಮತ್ತು ಯಾವುದರಿಂದ ಮಿಸ್ಟೇಕ್ ಆಗುತ್ತೆ, ಏನು ಮಾಡಿದ್ರೆ ಮಿಸ್ಟೇಕ್ನ ನಾವು ಕವರ್ ಮಾಡ್ಬೋದು ಅನ್ನೋದು ಕೂಡ ಐಡಿಯಾ ಸಿಗತ್ತೆ. ನಾವು ಫಸ್ಟ್ ಅಂದರೆ ಬರೀ ಆರಿ ವರ್ಕ್ ಮಾಡ್ತಾಯಿದ್ದೆ, ಮಿಷನ್ ಎಂಬ್ರಾಯ್ಡ್ರಿಯಲ್ಲಿ ಅಂದರೆ ಅಷ್ಟು ಎಕ್ಸ್ಪೀರಿಯೆನ್ಸ್ ಇಲ್ಲ. ಇವಾಗ ಇವಾಗ ಮಾಡ್ತಾ ಇರೋದು, ಹೊರಗಡೆ ಕೊಟ್ಟು ಮಾಡಿಸ್ಲಿಕ್ಕೆ ಟೈಮ್ ಅಡ್ಜಸ್ಟ್ ಆಗಲ್ಲ ಅಂತ ನಾನೇ ಟ್ರೈ ಮಾಡ್ತಾಯಿದ್ದೆ. ಸೊ ಇದ್ದಕ್ಕಿದ್ದಂಗೆ ಪ್ಯಾಚ್ ವರ್ಕ್ ಅಂತ ಕೇಳಿದಾಗ ಆಗಲ್ಲ ಅಂತ ಹೇಳಲಿಕ್ಕೂ ಆಗಲಿಲ್ಲ. ಸೊ ಒಂದು ಸರಿ ಟ್ರೈ ಮಾಡುವ ಅಂತ ಈ ರೀತಿಯಾಗಿ ಟ್ರೈ ಮಾಡಿದೆ, ಬಟ್ ತುಂಬಾ ಚೆನ್ನಾಗಿ ಬರುತ್ತೆ. ನೆಕ್ಸ್ಟು ಒಂದು ರೋಸ್ ಡಿಸೈನ್ನ ಕೂಡ ನಾನು ಟ್ರೈ ಮಾಡಿ ತೋರಿಸ್ತೀನಿ ನಿಮಗೆ, ಯಾವ ರೀತಿ ನಾನು ಪ್ಯಾಚ್ ವರ್ಕಲ್ಲಿ ಮಾಡ್ತಾಯಿದ್ದೀನಿ ಅಂತ. ಈ ಥರ ಮಾಡಿಕೊಂಡು ಜಸ್ಟ್ ಎಡ್ಜಸ್ಸಲ್ಲಿ ಒಂದೊಂದು ನೀವು ಫಿನಿಶಿಂಗ್ ಕೊಡ್ತು ಅಂತಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ದೂರದಿಂದ ಮಾಡಿರೋದ್ರಿಂದ ಅಂಥ ನಿಮಗೆ ಲುಕ್ಕಿಂಗ್ ಕಾಣಿಲ್ಲ ಅಂದರೂ ಡೈರೆಕ್ಟಾಗಿ ನೋಡಿದಾಗ ತುಂಬಾ ಲುಕ್ ಬರುತ್ತೆ. ಮತ್ತು ಆಲ್ಟರ್ ಕಲರ್ಸ್ನ ನೀವು ಯೂಸ್ ಮಾಡಿ ಪ್ಯಾಚ್ ವರ್ಕ್ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ. ಇನ್ನು ತೆಳ್ಳಗಿರೋ ಕ್ಲಾತ್ನಲ್ಲಿ ಮಾಡಿದಾಗ ಇನ್ನೂ ಲುಕ್ಕಿಂಗ್ ಬರ್ಬೋದು, ಬಟ್ ವೆಲ್ವೆಟ್ ಕ್ಲಾತು ಅಂತ ಅಂದಾಗ ಕೂಡ ಅಷ್ಟೇ ತುಂಬ ಲುಕ್ಕಿಂಗ್ ಅನ್ನೋದು ಬರುತ್ತೆ. ನೀವು ಕಲರ್ ಕಾಂಬಿನೇಷನ್ ಮಾಡಬೇಕಾದ್ರೆ ಸ್ವಲ್ಪ ನೋಡ್ಕೊಂಡು ಮಾಡಿ, ಆವಾಗ ಸರಿ ಹೋಗುತ್ತೆ. ಇಲ್ಲೂ ಶೇಪ್ಸ್ ಎಲ್ಲ ಸ್ವಲ್ಪ ಹಾಗೆ ಹೀಗೆ ಆಗಿತ್ತು ಅಂತಂದರೂ ಕೂಡ ನೀವು ಸ್ಟಿಚಿಂಗಲ್ಲಿ ಶೇಪ್ಸ್ನ ತೊಗೊಂಡಾಗ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಕಟ್ಟಿಂಗಲ್ಲಿ ಏನಾದರೂ ಕ್ಲಾತ್ ವೇರಿಯೇಷನ್ ಆಗಿದ್ದರೂ ಕೂಡ ನೀವು ಸ್ಟಿಚಿಂಗಲ್ಲಿ ಶೇಪ್ಸ್ನ ತೊಗೊಂಡ್ರೆ ಪರ್ಫೆಕ್ಟಾಗಿ ಬರುತ್ತೆ. ರೌಂಡೂ ಕೂಡ ಅಷ್ಟೇ ಒಳಗಡೆ ನಾವು ಯಾವ ರೀತಿ ಬೇಕೋ ಆ ರೀತಿಯಾಗಿ ಕೊಟ್ಕೋಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ನಿಮಗೆ ಹ್ಯಾಂಡಲ್ಲಿ ಏನು ಫಿನಿಶಿಂಗ್ ಬರುತ್ತೋ ಮಿಷನಲ್ಲಿ ಕೂಡ ಅಂಥ ಫಿನಿಶಿಂಗೇ ಕೂಡ ಬರುತ್ತೆ. ನೋಡಿ ಈ ರೀತಿಯಾಗಿ ನಾನು ಮಾಡ್ತಾಯಿದ್ದೀನಿ. ಜಸ್ಟ್ ಸೆಂಟರಲ್ಲಿ ಕೂಡ ಅಷ್ಟೇ ಈ ರೀತಿಯಾಗಿ ಮಾಡಿ ಸಣ್ಣದಾಗಿ ಒಂದು ಕುಂದನ್ನ ಆ ಥರ ಎಲ್ಲ ಪೇಸ್ಟ್ ಮಾಡಿದ್ರೆ ನಿಮಗೆ ಒಳ್ಳೆ ಗ್ರ್ಯಾಂಡ್ ಲುಕ್ ಬರುತ್ತೆ. ಈಗ ಬ್ರೈಡಲ್ ಡಿಸೈನ್ಸಿಗೆಲ್ಲ ಈಗ ಸ್ವಲ್ಪ ಜಾಸ್ತಿ ಟ್ರೆಂಡಿಂಗಲ್ಲಿರೋದ್ರಿಂದ ಈ ರೀತಿ ಪ್ಯಾಚ್ ವರ್ಕ್ ಮಾಡಿ ಕಲರ್ ಕಾಂಬಿನೇಷನ್ ಮಾಡಿ ವರ್ಕ್ ಮಾಡೋದ್ರಿಂದ ಕೂಡ ನಿಮಗೆ ಲುಕಿಂಗ್ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಟ್ರೈ ಮಾಡಿದೆ, ತುಂಬಾ ಚೆನ್ನಾಗಿ ಬಂದಿದೆ. ಹಾಗೆಯೇ ನಾನು ಬ್ಲೌಸಿಗೆ ಯಾವ ರೀತಿ ಪ್ಯಾಚ್ ವರ್ಕ್ನ ಮಾಡ್ತೀನಿ ಅಂತ ಕೂಡ ನಿಮಗೆ ತೋರಿಸ್ತೀನಿ. ನಾನು ಈ ರೀತಿ ಪ್ಯಾಚ್ ವರ್ಕ್ ಮಾಡ್ತಾಯಿಲ್ಲ, ರೋಸ್ ಟೈಪಲ್ಲಿ ಬರುತ್ತೆ ಪ್ಯಾಚ್ ವರ್ಕ್. ಅದರಲ್ಲಿ ಜಸ್ಟ್ ಟ್ರಯಲ್ಲಿಗೆ ಅಂತ ಟ್ರೈ ಮಾಡಿದ್ದು. ಬಟ್ ಈ ಪ್ಯಾಟ್ರನ್ ಕೂಡ ನಾವು ಪ್ಯಾಚ್ ವರ್ಕಲ್ಲಿ ಟ್ರೈ ಮಾಡ್ಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ಲುಕಿಂಗ್ ಕೂಡ ಅಷ್ಟೇ ತುಂಬಾ ಫಿನಿಶಿಂಗು ಅಷ್ಟೇ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಈ ರೀತಿ ಕ್ಲಾತ್ನ ಬೇಕಾದ್ರೂ ಟ್ರೈ ಮಾಡ್ಬೋದು, ಈ ರೀತಿ ಬೇಕಾದರೂ ಟ್ರೈ ಮಾಡಿ. ಬಟ್ ಗಮ್ ಹಾಕಬೇಕಾದ್ರೆ ಸ್ವಲ್ಪ ನೋಡಿಕೊಂಡು ಗಮ್ನ ಹಾಕಿ, ಆವಾಗ ನಿಮಗೆ ತುಂಬಾ ಚೆನ್ನಾಗಿ ಬರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮರೀದೆ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇರೋರು ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡೇ ವಿಡಿಯೋ ನೋಡಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರೋದ್ರಿಂದ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್ಗೆ ಆದಷ್ಟು ಶೇರ್ ಮಾಡಿ. Thank you for watching.